Welcome back to my channel. ನಾನಿವತ್ತು ಫ್ಲವರ್ ಬಜ್ಜಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ನಾನು ಒಂದು ಬೌಲಿಗೆ ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ ಮತ್ತು ಫ್ಲವರ್ಸನ್ನು ಬಿಚ್ಚಿಟ್ಕೊಂಡಿದ್ದೆ, ಅದನ್ನು ಈಗ ನೀರಿನಲ್ಲೇ ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಅದ್ರ ಮೇಲೆ ಉಪ್ಪನ್ನು ಹಾಕ್ತಿದ್ದೇನೆ. ಅದು ಒಂದು ಎರಡು ನಿಮಿಷ ಸಾಕು ನೀವು ಕುದಿಲಿಕ್ಕೆ ಇಟ್ಟರೆ. ಆಮೇಲೆ ಅದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೊತೇನೆ. ಇದು ಈವ್ನಿಂಗ್ ಟೈಮ್ ಮತ್ತು ಮಳೆ ಬರೋ ಹೊತ್ತಿಗೆ ಮಾಡ್ಕೊಂಡು ತಿಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ತಣ್ಣಗಾದ ನಂತರ ನಾನು ಒಂದು ಬೌಲಿಗೆ ಹಾಕ್ಕೊತಿದ್ದೇನೆ. ಅಂದರೆ ಬಜ್ಜಿ ಹಿಟ್ಟು ಟೈಪ್ ಕಳಿಸ್ಬೇಕಲ್ಲ ಅದನ್ನು, ಅದಕ್ಕೆ ಒಂದು ನಾಲ್ಕು ಚಮಚೆ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊತಿದ್ದೇನೆ. ಎರಡು ಚಮಚೆ ಅಕ್ಕಿ ಹಿಟ್ಟನ್ನು ಹಾಕ್ತಿದ್ದೇನೆ. ಅಚ್ಚ ಖಾರದ ಪುಡಿನ ಎರಡು ಚಮಚೆ ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೇನೆ ಮತ್ತು ಅಜ್ವಾನನ್ನು ಹಾಕ್ತಿದ್ದೇನೆ. ಸೋಡಾನು ಹಾಕ್ತಿದ್ದೇನೆ, ನಿಮಗೆ ಬೇಕಾದರೆ ಹಾಕೊಳ್ಳಿ, ಬೇಡ ಅಂದರೆ ಬೇಡ. ಮತ್ತು ಅರಿಶಿನ ಹಾಕಿ ನಾನು ಮಿಕ್ಸ್ ಮಾಡ್ಕೊತಿದ್ದೇನೆ. ಈಗ ಎಣ್ಣೆನ ಕಾದಿದೆ ಇಲ್ವಾ ನೋಡ್ತಿದ್ದೇನೆ. ಎಣ್ಣೆ ಕಾದಿದೆ, ಅದಕ್ಕೆ ನಾನು ಕಲಿಸಿರುವ ಫ್ಲವರನ್ನು ಬಿಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೇನೆ. ಅವು ಗೋಲ್ಡನ್ ಕಲರ್ ಆಗುವವರೆಗೂ ಫ್ರೈ ಮಾಡಿಕೊಂಡು ನಾನು ತೆಗಿತಾ ಇದ್ದೇನೆ. ಅಂದರೆ ತಿನ್ನೋಕ್ಕೆ ಕ್ರಿಸ್ಪಿಯಾಗಿರುತ್ತೆ.